ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ನಾನೊಬ್ಬ ಸಣ್ಣ ರೈತ. ನಾನು ಯಾವ ಡಿಗ್ರಿಗಳು ಮಾಡಿಲ್ಲ. ಏಕೆಂದರೆ ಇಲ್ಲಿ ಬಂದಿದ್ದವರೆಲ್ಲ ಒಳ್ಳೆ ವಿದ್ವಾಂಸರು, ಒಳ್ಳೆ ಭಾಷಣಕಾರರು. ನಾನೊಬ್ಬ ಸಣ್ಣ ರೈತ, ನಾನು ಚೆನ್ನಾಗಿ ಭಾಷಣ ಮಾಡಕ್ಕೆ ಬರಲ್ಲ. ಆದರೆ ಇಷ್ಟೊತ್ತು ನಮ್ಮ ನಮ್ಮ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂಥ ಮಂಜುನಾಥ್ರವರು ಈ ಮಲ್ನಾಯಕನಹಳ್ಳಿಯಲ್ಲಿ ಶಾಲೆ ಪ್ರಾರಂಭಿಸಿದಾಗ ನನ್ನ ಮೊದಲನೇದಾಗಿ ಕರೆದಿದ್ರು. ಆವಾಗ ಹೇಳ್ಕೊಂಡೆ, ನಾನು ಮನಸ್ಸಲ್ಲಿ ಅಂದ್ಕೊಂಡೆ, ಭಾಷಣದಲ್ಲಿ ಹೇಳಿಲ್ಲ, ಇವರು ಅಲ್ಲಿಂದ ಬಂದು ಇಲ್ಲಿ ಶಾಲೆ ಮಾಡ್ತಾ ಇದ್ದಾರೆ, ಅದು ಹೆಂಗ್ ಬೆಳೆಸ್ತಾರೋ, ಅದು ಹೆಂಗ್ ಮಾಡ್ತಾರೋ, ಅದೇನು ಮಾಡ್ತಾರೋಪ್ಪ, ಪಾಪ ಅಲ್ಲಿಂದ ಬಂದಿದ್ದಾರಲ್ಲ ಇಲ್ಲಿಗೆ ಅಂತ ನಾನು ಅವತ್ತು ಭಾಷಣ ಮಾಡುವಾಗ ಹೇಳಿದೆ. ನಮ್ಮ ಸಮೃದ್ಧಿ ನಮ್ಮ ಎಮ್ ಎಲ್ ಎ ಅವ್ರು ಗೆದ್ರೆ ನೋಡಪ್ಪ ಈ ಶಾಲೆಗೆ ನಾನು ಒಂದು ರೂಮ್ ಕೊಡಿಸ್ತೇನೆ ಅಂತ ಹೇಳಿದ್ದೆ ಅವ್ರಿಗೆ ಮಾತು. ಮೊನ್ನೆನೂ ಹೇಳಿದ್ದೀನಿ ಮುಳುಬಾಗ್ಲಲ್ಲಿ ದರ್ಖಾಸ್ತ್ ಕಮಿಟಿ ಮೀಟಿಂಗಲ್ಲಿ ಹೇಳಿದೆ ಅವರಿಗೆ. ಜೊತೆಗೆ ನಮ್ಮ ಬಹಳ ಕಷ್ಟಪಟ್ಟು ನಮ್ಮ ಮಂಜುನಾಥ್ ರೆಡ್ಡಿ ಅವರು ಈ ಶಾಲೆಯನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ತರಬೇಕಾದ್ರೆ ಕೂಡ ಬಹಳ ಕಷ್ಟಪಟ್ಟಿದ್ದಾರೆ. ಅದು ಹೇಳಿಕೊಳ್ಳುವಂತ ಕಷ್ಟ ಅಲ್ಲ, ನನ್ನ ಕಣ್ಣಿಂದ ಮಾತ್ರ ನೋಡಿದ್ದೀನಿ ಆ ಕಷ್ಟವನ್ನು. ಅವರು ಅವರು ಏನು ಕಷ್ಟಪಟ್ಟರು, ಹೆಂಗೆ ಮಕ್ಕಳನ್ನ ಒಂದು ಕಡೆ ಸೇರಿಸಿ ಹಳ್ಳಿ ಹಳ್ಳಿ ತಿರುಗಿ ಪ್ರತಿಯೊಬ್ಬ ಹಳ್ಳಿಯ ಒಬ್ಬ ದೊಡ್ಡ ಮನುಷ್ಯನನ್ನು ಹಿಡಿದು ನಮ್ಮ ಶಾಲೆಗೆ ಮಕ್ಕಳನ್ನು ಸೇರಿಸಿ ಅಂತ ಬಹಳ ಕಷ್ಟಪಟ್ಟು ಈ ಶಾಲೆಯನ್ನು ದೊಡ್ಡ ಮಟ್ಟಕ್ಕೆ ತಂದಿದ್ದಾರೆ. ಅವರಿಗೆ ಇನ್ನೂ ಆ ದೇವರು ದೊಡ್ಡ ಮಟ್ಟಕ್ಕೆ ಬೆಳೆಸಲಿ ಅಂತ ಆಶಿಸ್ತಾ, ನಾನೊಬ್ಬ ಕನ್ನಡ ಕಲಾಭಿಮಾನಿ. ಯಾಕೆಂದ್ರೆ ನಾನು ಓದುವಾಗ ಎಚ್ ಎ ರಾಮಾಚಾರ್ಯ ಅಂತ ಹೆಡ್ ಮಾಸ್ಟರ್ ಇದ್ರು. ಅವರು ಹೇಳಿದ್ರು, ಈ ಮುಳಬಾಗಿಲು ತಾಲೂಕಲ್ಲಿ ಕನ್ನಡ ಇಲ್ಲ, ಎಲ್ಲಿ ಹಳ್ಳಿಗಳಲ್ಲಿ ಹೋದ್ರು ಕೂಡ ತೆಲುಗು ಇದೆ, ನೀವೆಲ್ಲ ಶಾಲೆಯ ಮಕ್ಕಳು, ನಿಮ್ಮ ಮನೆಯಲ್ಲಿ ಕನ್ನಡದಲ್ಲಿ ನೀವೇ ಮಾತಾಡಿ ಅಂತ ನೀವೆಲ್ಲರೂ ಹೇಳಿದ್ರು ಕೂಡ ನೀವು ಎಷ್ಟು ಜನ ಬಂದಿದ್ದೀರೋ ಅಷ್ಟು ಮನೆಗಳಲ್ಲೂ ಕನ್ನಡ ಬೆಳೆಯುತ್ತೆ ಅಂತ ಹೇಳಿದ್ರು. ನಿಜವಾಗ್ಲೂ ನಾನು ಶಾಲೆ ಬಿಟ್ಟು ಮಲ್ನಾಯಕನಹಳ್ಳಿಗೆ ಬಂದೆ. ನಾನು ಬೆಂಗಳೂರಲ್ಲಿ I T I ಕೆಲಸದಲ್ಲಿದ್ದೆ, ಕೆಲಸ ಬಿಟ್ಟು ಬಿಟ್ಟು ಬಂದೆ ವ್ಯವಸಾಯ ಮಾಡೋಣ ಅಂತ. ಇಲ್ಲಿ ಬಂದ್ಮೇಲೆ ನಮ್ಮ ಮನೆಯಲ್ಲಿ ಆವತ್ತು ಕನ್ನಡ ಶುರು ಮಾಡಿದ್ದು, ಇದುವರೆಗೂ ನಮ್ಮ ಮನೆಯಲ್ಲಿ ತೆಲುಗು ಉಪಯೋಗಿಸ್ತಾ ಇಲ್ಲ, ಕನ್ನಡವನ್ನು ಮಾತ್ರ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಎಲ್ರಿಗೂ ಕನ್ನಡ, ಮಕ್ಕಳಿಂದ ಕನ್ನಡ ಬರುತ್ತೆ. ಯಾಕಂದ್ರೆ ಈಗಲೂ ಕೂಡ ನಾನು ಎಲ್ಲ ಶಾಲೆಗಳಲ್ಲೂ ನಾನು ಕರೀತಾರೆ. ಈ ಮಲ್ನಾಯಕನಹಳ್ಳಿಯಲ್ಲಿ ಯಾವುದೇ ಶಾಲೆ ಆಗಲಿ, ಹೈಸ್ಕೂಲು, ಕಾಲೇಜು, ನಾನು ಕಾಲೇಜ್ ಇವಾಗ ಉಪಾಧ್ಯಕ್ಷನಾಗಿದ್ದೀನಿ, ಎಲ್ಲದಕ್ಕೂ ಕರೀತಾರೆ. ನಾನು ಅಲ್ಲಿ ಹೇಳುವುದು ಅಷ್ಟೇ, ನೀವೆಲ್ಲ ಮಕ್ಕಳೆಲ್ಲ ಕೂಡ ಮನಸ್ಸು ಮಾಡಿ ನಿಮ್ಮ ಮನೆಯಲ್ಲಿ ಕನ್ನಡವನ್ನು ಬೆಳೆಸ್ಬಿಟ್ರೆ ನಿಜವಾಗ್ಲೂ ಬಹಳ ಸಂತೋಷವಾಗುತ್ತೆ. ಯಾಕಂದ್ರೆ ಕನ್ನಡ ಬೇಕು, ಇಂಗ್ಲಿಷ್ ಮೇಲೆ ಆಸೆ ಇರಬೇಕು ಅಷ್ಟೇ.
ಆದ್ರಿಂದ ನೀವೆಲ್ಲ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಜೊತೆಗೆ ಪ್ರತಿಯೊಬ್ಬರು ಕೂಡ ವಿದ್ಯಾಭ್ಯಾಸಕ್ಕೆ ಎಷ್ಟು ಸ್ಥಾನ ಇದೆ ಅಂತಂದ್ರೆ, ನಾನು ಆರಾಧನಾ ಕಮಿಟಿ ಚೇರ್ಮನ್ ಆಗಿದ್ದೆ. ಆವಾಗ ನಮ್ಮ ಬೀಡುವು ಅವಾಗ ಸ್ಟೇಜ್ ಮೇಲೆ ಎಲ್ಲರೂ ಕೂತಿದ್ವು. ಬೀಡುವ ಅಲ್ಲೆಲ್ಲೋ ದೂರದಲ್ಲಿ ಕೂತ್ಕೊಂಡಿದ್ರು, ಹರಕಲ್ ಬಟ್ಟೆ ಹಾಕೊಂಡು. ಆ ಬೀಡುವ ಅಟೆಂಡರ್ಗೆ ಹೇಳಿ ಅವ್ರನ್ನ ಕರ್ಕೊಂಡು ಬನ್ನಿ ಅಂತಂದ್ರು. ಕರ್ಕೊಂಡು ಬಂದು ಸ್ಟೇಜ್ ಮೇಲೆ ಕೂಡ್ಸಿದ್ರು. ನಾನು ಪಕ್ಕದಲ್ಲಿದ್ದವನು ಅವಾಗ ಯುವಕ, ಏನ್ ಸರ್ ಅವ್ರು ಯಾರನ್ನ ಕರೆಸಿದ್ದೀರ ಅಂತಂದೆ. ಅವ್ರು ನನ್ನ classmate, M B B S ಓದಿದ್ದಾರೆ, ನಾನು ಕಾಲೇಜಲ್ಲಿ ನನ್ನ ಜೊತೆ ಓದ್ದವ್ರವರು, ಪಾಪ ಮದುವೆದಲ್ಲಿ ಏನು ಹೆಚ್ಚು ಕಮ್ಮಿ ಆಗ್ಬಿಟ್ಟು ಅವ್ರಿಗೆ ಸ್ವಲ್ಪ ಮೆಂಟಲ್ ಆಗ್ಬಿಟ್ಟಿದೆ ಅಂತಂದ್ರು. ಅಂದ್ರೆ ಅವರನ್ನ ಯಾಕೆ ಕರೆತಂದ್ರು? ಆ ವಿದ್ಯಾಭ್ಯಾಸ ಗೌರವ ಇದೆ. ಯಾರು ಓದ್ತಾರೋ, ಯಾರು ವಿದ್ಯಾವಂತರಾಗ್ತಾರೋ ಅವ್ರಿಗೆ ಎಲ್ಲೇ ಆಗ್ಲಿ ಸ್ಥಾನ ಇದೆ. ಇದನ್ನು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರು ಯಾವುದೇ ಒಂದು ವಿಷಯದಲ್ಲಿ ಪ್ರತಿಯೊಬ್ಬರ ಹತ್ರ ಕೂಡ ಒಳ್ಳೆ ಗುಣ ಇದೆ, ಒಂದೊಂದು ಕಲೆ ಇದೆ. ಒಬ್ಬರಿಗೆ ಒಳ್ಳೆ ವಿದ್ಯಾಭ್ಯಾಸ ಆಗ್ಬೋದು, ಒಳ್ಳೆ I A S officer ಆಗ್ಬೋದು, ಒಳ್ಳೆ I P S officer ಆಗ್ಬೋದು, ವಿದ್ಯಾ ಸಿನಿಮಾ ಸ್ಟಾರ್ಗಳಾಗ್ಬೋದು, ಒಳ್ಳೆ ಸಿನಿಮಾ ಸ್ಟಾರ್ಗಳಾಗ್ಬೋದು, ಸಾಂಗ್ಸ್ ಆಗ್ಬೋದು. ಅದರಿಂದ ಎಲ್ಲರೂ ಕೂಡ ಓದಿ ವಿದ್ಯಾವಂತರಾಗ್ಬೇಕು, ವಿದ್ಯೆ ಬೇಕು. ವ್ಯವಸಾಯ ಮಾಡಿದ್ರು ಕೂಡ ವಿದ್ಯೆ ಬೇಕು. ಯಾಕೆಂದ್ರೆ ಅದು ಒಂದು ವಿದ್ಯಾಭ್ಯಾಸ ಇದ್ರೆ ಮಾತ್ರನೇ ಎಲ್ಲ ಸರಿಯಾಗಿರುವುದು. ಆಮೇಲೆ ನಮ್ಗೆ ಯಾರು ಮೋಸ ಮಾಡಕ್ಕಾಗಲ್ಲ ನಮ್ಮ ಹತ್ರ ವಿದ್ಯಾಭ್ಯಾಸ ಇದ್ರೆ. ವಿದ್ಯಾಭ್ಯಾಸ ಇಲ್ಲ ಅಂದ್ರೆ ಮೋಸ ಆಗೋದ್ರಲ್ಲಿ ಹಳ್ಳಿಗಳಲ್ಲಂತೂ ಖಂಡಿತ ನಾನು ನೋಡ್ತಾ ಇದ್ದೀನಿ. ನಾನು ವಿ ವಿ ಕ್ಲಬ್ ಬ್ಯಾಂಕ್ ಅಲ್ಲಿ ಅಧ್ಯಕ್ಷನಾಗಿದ್ದೀನಿ. ಪ್ರತಿಯೊಬ್ಬರು ಎಷ್ಟು ಜನಕ್ಕೆ ಮೋಸ ಆಗಿದೆ, ತಮ್ಮ ತಕ್ಕೊಂಡು ಎಷ್ಟು ಜನಕ್ಕೆ ದುಡ್ಡು ಮೋಸ ಆಗಿದೆ ಅಂತ ಅದ್ ನನಗೆ ಮಾತ್ರ ಗೊತ್ತು. ಆದ್ರಿಂದ ಎಲ್ಲರೂ ಕೂಡ ವಿದ್ಯಾಭ್ಯಾಸ ಮಾಡಿ. ನಾನು ಹೆಚ್ಚಿನ ಭಾಷಣ ಮಾಡಕ್ ಹೋಗಲ್ಲ. ನಮ್ಮ ಮಂಜುನಾಥ್ ರೆಡ್ಡಿ ಅವರಿಗೆ ಆ ದೇವರು ಇನ್ನೂ ಉತ್ತುಂಗಕ್ಕೆ ಬೆಳೆಸಲಿ ಅಂತ ಹೇಳ್ಬಿಟ್ಟು ಆಶಿಸುತ್ತಾ ನನ್ನ ನಾಲ್ಕು ಮಾತ್ರ ನಿಲ್ಲಿಸ್ತಾ ಇದ್ದೀನಿ. ನಾನು ಒಂದು ಅಕ್ಷರವನ್ನು ಕೂಡ ಕನ್ನಡ ತಮಿಳಿನಲ್ಲಿ ಹಾಕಿಲ್ಲ, ಇಂಗ್ಲಿಷಲ್ಲಿ ಹಾಕಿಲ್ಲ, ಎಲ್ಲ ಕನ್ನಡದಲ್ಲಿ ಹಾಕಿದ್ದೆ. ಆ ತರ ನನ್ನ ಕನ್ನಡ ಅಭಿಮಾನಿ.
ಈಗಾಗಲೇ ಕನ್ನಡದ ಬಗ್ಗೆ ಅಭಿಮಾನವನ್ನು ಪದ್ಮನಾಭ ಸ್ವಾಮಿ ಅವರಿಗೆ ವಂದನೆಗಳು. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಅಂತಕ್ಕಂಥ ನಾಡು ನೀಡಿದ್ದಾರೆ. ಅವರಿಗೆ ನಮ್ಮ ವಾರಧಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳು. ಮುಂದಿನ ಹಾಡು ಕನ್ನಡ.